ನನ್ನ ಹೆಸರು ಆರುಷ್. ನೋಡಲು ನಾನು ಅಷ್ಟೇನೂ ಚೆನ್ನಾಗಿಲ್ಲ, ಆದರೆ ಇಲ್ಲಿ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ
ಶ್ರೀ ಕೇದಾರ್ನಾಥ್ ಮಹಾಜ್ಯೋತಿಷಾಲಯ, ಕೇರಳದ ಕೊಳ್ಳೇಗಾಲದ ಮಹಾಮಾಂತ್ರಿಕರಾದ ಪಂಡಿತ್ ಶ್ರೀ ನಾಗಾರ್ಜುನ ಭಟ್. ವಿದ್ಯೆ, ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿನ ಲಾಭ ನಷ್ಟ, ಕೋರ್ಟ್ ಕಚೇರಿ ಶತ್ರುದೋಷ ಹಾಗೂ ಎಲ್ಲಿಯೂ ಪರಿಹಾರವಾಗದಂತಹ ನಿಮ್ಮ ಕಠಿಣ ಗುಪ್ತ ಸಮಸ್ಯೆಗಳೇನೇ ಇದ್ದರೂ ಕೇವಲ 9 ಗಂಟೆಗಳಲ್ಲಿ ಫೋನ್ನ ಮೂಲಕ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲಾ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ನಾಗಾರ್ಜುನ ಭಟ್, 9880667349, 9880667349.
ವಿದ್ಯಾಭ್ಯಾಸವೂ ಆಗಿದೆ. ನಾನು ವಾಸಿಸುವ ಜಾಗವು ಒಂದು ಕಾಲೋನಿ ಅಂತಿತ್ತು. ನನಗೆ ತಿಂಗಳಿಗೆ 3000 ಬಾಡಿಗೆ ಇತ್ತು. ಅಡುಗೆಯನ್ನು ನಾವೇ ಮಾಡಿಕೊಳ್ಳುತ್ತಿದ್ದೆವು. ಆದರೆ ನಮ್ಮ ಪಕ್ಕದಲ್ಲಿ ಒಂದು ಜೋಡಿ ವಾಸವಾಗಿತ್ತು. ಹೆಚ್ಚಾಗಿ ಇಲ್ಲಿ ಎಲ್ಲರೂ ಜೋಡಿಯಾಗಿ ವಾಸಿಸುತ್ತಿದ್ದರು. ಆದರೆ ನಾನು ಒಬ್ಬಂಟಿಯಾಗಿದ್ದೆ. ರೂಮಿನ ಮಾಲೀಕರಿಗೆ ನನ್ನ ಪರಿಚಯವಿದ್ದ ಕಾರಣ ಇಲ್ಲಿ ಸುತ್ತಮುತ್ತಲೂ ಫ್ಯಾಮಿಲಿಗಳು ವಾಸಿಸುತ್ತಿದ್ದರು. ನನಗೆ ರೂಮ್ ಕೊಟ್ಟಿದ್ದರು. ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ನಾನು ಕೆಲಸಕ್ಕೆ ಸ್ವಲ್ಪ ತಡವಾಗಿ ಹೋಗಿದ್ದೆ. ಅದರಿಂದ ಓವರ್ ಟೈಮ್ ಜಾಸ್ತಿ ಮಾಡಬೇಕಾಯಿತು. ನನ್ನ ಮನೆಯ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿರಲಿಲ್ಲ. ಆದ್ದರಿಂದ ನನಗೆ ಕೆಲಸ ಮಾಡುವುದು ಅನಿವಾರ್ಯವಾಗಿತ್ತು. ಸಂಬಳ ಎಷ್ಟೇ ಇದ್ದರೂ ಕೆಲಸ ಮಾತ್ರ ಮಾಡಲೇಬೇಕಿತ್ತು. ನನಗೆ ಆ ದಿನ ಸಾಯಂಕಾಲ 7 ಆಗಿತ್ತು. ನನ್ನ ಕೆಲಸದ ಸ್ಥಳದಿಂದ ರೂಮ್ ಹತ್ತಿರವೇ ಇತ್ತು. ನಾನು ಬಸ್ಸಿನಿಂದ ನನ್ನ ಸ್ಟಾಫ್ನಲ್ಲಿ ಇಳಿದೆ. ಅಲ್ಲಿಂದ ನನ್ನ ರೂಮಿಗೆ ನಡೆದುಕೊಂಡು ಬರಲು ಪ್ರಾರಂಭಿಸಿದೆ. ಕೆಲಸದಿಂದ ತುಂಬಾನೇ ಸುಸ್ತಾಗಿತ್ತು. ನನ್ನ ಮದುವೆಯೂ ಆಗಿರಲಿಲ್ಲ. ವಯಸ್ಸು 30 ದಾಟಿತ್ತು. ನಾನು ನೋಡಲು ಅಷ್ಟೇನು ಚೆನ್ನಾಗಿರಲಿಲ್ಲ. ಅದರಲ್ಲೂ ಮನೆಯ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮದುವೆಯ ಬಗ್ಗೆ ಹೇಗೆ ಯೋಚಿಸುವುದು? ಆ ದಿನ ನನಗೆ ಚೆನ್ನಾಗಿ ನೆನಪಿದೆ. ನಾನು ಮನೆಗೆ ಬಂದೆ. ಆದರೆ ನಮ್ಮ ಪಕ್ಕದ ಮನೆಯವರು ಹೊರಗೆ ಕುಳಿತಿದ್ದರು. ತುಂಬಾನೇ ಅಳುತ್ತಿದ್ದರು. ತಲೆಗೆ ಕೈ ಹಿಡಿದುಕೊಂಡು ಕುಳಿತಿದ್ದರಿಂದ ನಾನು ಏನಾಯಿತು ಅತ್ತಿಗೆ, ಏಕೆ ಇಷ್ಟು ತಡವಾಗಿ ಮನೆಯ ಹೊರಗೆ ಕುಳಿತಿದ್ದೀರಿ ಎಂದು ಕೇಳಿದೆ. ಆಗ ಅವರು, ಏನು ಹೇಳಲಿ ನಿಮ್ಗೆ, ನಮ್ಮವರು ಮತ್ತೆ ಕುಡಿದು ಬಂದು ನನ್ನನ್ನು ಬೈಯುತ್ತಿದ್ದಾರೆ ಎಂದು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ದಾರೆ ಮತ್ತು ಮನೆಯಿಂದ ಹೊರಗೆ ಹೋಗು ಅಂತ ಹೇಳುತ್ತಿದ್ದಾರೆ. ಈಗ ಇಷ್ಟು ರಾತ್ರಿಯಲ್ಲಿ ಎಲ್ಲಿಗೆ ಹೋಗಲಿ, ಇಲ್ಲದಿದ್ದರೆ ನಾನೇ ಏನಾದರೂ ಮಾಡಿಕೊಳ್ಳುತ್ತೇನೆ ಎಂದರು. ನಾನು ಏನೂ ಆಗಲ್ಲ, ಸುಮ್ಮನಿರಿ, ಬೆಳಗ್ಗೆ ಹೋಗಿ ಅವರ ಜೊತೆ ಮಾತನಾಡಿ, ಆದರೆ ಈಗ ಎಲ್ಲಿಗೂ ಹೋಗಬೇಡಿ ಎಂದೆ. ಆದರೆ ಅವಳು ಮಾತ್ರ ನನಗೆ ಬೇಡ, ನಾನು ಇರಲು ಬಯಸುವುದಿಲ್ಲ ಎಂದು ಮನಸ್ಸಿನಲ್ಲಿ ಗಟ್ಟಿಯಾಗಿ ನಿರ್ಧರಿಸಿದ್ದಳು. ಕೊನೆಗೆ ನಾನೇ ಅವಳಿಗೆ ಎಲ್ಲಿಗೂ ಹೋಗಬೇಡಿ, ಇವತ್ತಿನ ದಿನ ನನ್ನ ಮನೆಯಲ್ಲಿ ಮಲಗಿರಿ, ಬೆಳಿಗ್ಗೆ ಎದ್ದು ನಿಮ್ಮ ಮನೆಗೆ ಹೋಗಿ ಎಂದೆ. ಆಗ ಅವಳು ಸರಿ ಎಂದಳು. ಮೊದಲಿಗೆ ಅವಳು ಬೇಡ ಎನ್ನುತ್ತಿದ್ದಳು, ಏಕೆಂದರೆ ನಮ್ಮವರು ಏನಾದರೂ ಅಂದುಕೊಳ್ಳುತ್ತಾರೆ ಎಂದಳು. ಆದರೆ ನಾನು ಈಗ ಅವರು ಚೆನ್ನಾಗಿ ಮಲಗಿದ್ದಾರೆ, ನಾಳೆ ಬೆಳಿಗ್ಗೆ ಅವರು ಎದ್ದೇಳುವುದರೊಳಗೆ ನೀವು ನಿಮ್ಮ ಮನೆಗೆ ಹೋಗಬಹುದು ಎಂದು ಹೇಳಿದೆ. ಆಗ ಅವಳಿಗೆ ನನ್ನ ಮಾತು ಸರಿ ಎನಿಸಿತು ಮತ್ತು ನನ್ನ ವಿನಂತಿಯ ನಂತರ ಅವಳು ನನ್ನ ಮನೆಗೆ ಬಂದಳು. ರಾತ್ರಿ ನಾವಿಬ್ಬರೂ ಒಂದೇ ರೂಮಿನಲ್ಲಿ ಇದ್ದೆವು. ಆದರೆ ನಮ್ಮಿಬ್ಬರ ನಡುವೆ ಏನೂ ಆಗಲಿಲ್ಲ. ನನ್ನ ಸ್ವಭಾವ ಎಷ್ಟು ಒಳ್ಳೆಯದು ಎಂದು ಅವಳಿಗೆ ತಿಳಿದಿತ್ತು. ರಾತ್ರಿ ಅವಳು ನನ್ನ ರೂಮಿನಲ್ಲೇ ಕಳೆದಳು. ಬೆಳಿಗ್ಗೆ ಅವಳು ಮನೆಗೆ ಹೋದಾಗ ಅವಳ ಗಂಡ ಮನೆಗೆ ಬೀಗ ಹಾಕಿ ಎಲ್ಲಿಗೋ ಹೋಗಿದ್ದನು. ಆಗ ನಾನು ಕೇಳಿದೆ, ಏನು ನಿಮ್ಮ ಗಂಡ ಮನೆಯಲ್ಲಿ ಇಲ್ಲ, ಹಾಗಾದರೆ ನೀವು ಎಲ್ಲಿಗೆ ಹೋಗುತ್ತೀರಿ? ಅದಕ್ಕೆ ಅವಳು, ನಾನು ನನ್ನ ತವರಿಗೆ ಹೋಗುತ್ತೇನೆ, ಆದರೆ ನನ್ನ ಬಳಿ ಹಣವಿಲ್ಲ, ಏನು ಮಾಡಲಿ ಎಂದಳು. ಅದಕ್ಕೆ ನಾನು ಏನು ಚಿಂತೆ ಮಾಡಬೇಡಿ ಎಂದೆ. ನನ್ನ ಸಂಬಳ ಆಗ ತಾನೇ ಆಗಿತ್ತು. ಆಗ ನನ್ನ ಬಳಿ ಇದ್ದ ಹಣವನ್ನು ಅವಳಿಗೆ ಕೊಟ್ಟು ಇದನ್ನು ಇಟ್ಟುಕೊಂಡು ಹೋಗಿ ಎಂದೆ. ಅವಳು ನನ್ನ ಹತ್ತಿರ ಬಂದ ನಂತರ ನಿಮ್ಮ ಹಣವನ್ನು ಕಳುಹಿಸುತ್ತೇನೆ, ನಿಮ್ಮ ನಂಬರ್ ಕೊಡಿ ಎಂದಳು. ಅವಳ ಬಳಿ ಮೊಬೈಲ್ ಇರಲಿಲ್ಲ. ಒಂದು ಚೀಟಿಯ ಮೇಲೆ ನನ್ನ ನಂಬರ್ ಬರೆದುಕೊಂಡಳು ಮತ್ತು ಅವಳು ತನ್ನ ಊರಿಗೆ ಹೊರಟು ಹೋದಳು. ನಾನು ಅವಳಿಗಾಗಿಯೇ ಕಾಯುತ್ತಿದ್ದೆ. ಆದರೆ ತುಂಬಾ ದಿನಗಳವರೆಗೆ ಅವಳ ಫೋನ್ ಬರಲಿಲ್ಲ. ಒಂದು ದಿನ ನಾನು ಮನೆಯಲ್ಲಿ ನೆಮ್ಮದಿಯಾಗಿ ಇದ್ದಾಗ, ರೂಮಿನಲ್ಲಿ ಇರುವಾಗ ಅವಳ ಫೋನ್ ಬಂತು. ಮೊದಲಿಗೆ ನನಗೆ ಅದು ಅಪರಿಚಿತ ನಂಬರ್ ಎಂದು ಅನ್ನಿಸಿತು. ಆದರೆ ಅವಳ ಧ್ವನಿ ಕೇಳಿದಾಗ ಅವಳು ಎಂದು ತಿಳಿಯಿತು. ನಾನು ಅವಳಿಗೆ ಇಷ್ಟು ದಿನ ಫೋನ್ ಏಕೆ ಮಾಡಲಿಲ್ಲ ಎಂದು ಕೇಳಿದೆ. ಅವಳು ನನ್ನ ಬಳಿ ಮೊಬೈಲ್ ಇರಲಿಲ್ಲ, ಈಗ ಮೊಬೈಲ್ ತೆಗೆದುಕೊಂಡಿದ್ದೇನೆ, ಇನ್ನು ಮುಂದೆ ಫೋನ್ ಮಾಡುತ್ತಿರುವೆ ಎಂದಳು. ನಾನು ಸರಿ ಎಂದೆ ಮತ್ತು ನಿಮ್ಮ ಗಂಡ ಏನು ಮಾಡುತ್ತಿದ್ದಾರೆ ಎಂದು ಕೇಳಿದೆ. ಅದಕ್ಕೆ ಅವರು ನನಗೆ ಬೇಡ ಎಂದಿದ್ದಾರೆ ಮತ್ತು ನನ್ನನ್ನು ನೋಡಿಕೊಳ್ಳುವವರು ಯಾರಿದ್ದಾರೆ, ಅವರ ಜೊತೆ ಹೋಗಿ ಎಂದು ಹೇಳಿದ್ದಾರೆ. ಅಲ್ಲಿಂದ ಮುಂದೆ ಅವರಿಗೂ ನನಗೂ ಯಾವುದೇ ಸಂಬಂಧವಿಲ್ಲ, ಅವರ ಜೊತೆ ಮಾತನಾಡುವುದಿಲ್ಲ ಎಂದು ಅವಳು ಹೇಳಿದಳು. ನಾವು ಪ್ರತಿದಿನ ಫೋನಿನಲ್ಲಿ ಮಾತನಾಡಲು ಪ್ರಾರಂಭಿಸಿದೆವು. ನಾನು ಅವಳಿಗೆ ಆಧಾರ ನೀಡಿದ್ದರಿಂದ ಅವಳಿಗೆ ತುಂಬಾ ಸಮಾಧಾನವಾಗಿತ್ತು. ನನ್ನಂತಹ ಅಪರಿಚಿತ ವ್ಯಕ್ತಿ ರಾತ್ರಿಯಲ್ಲಿ ಸಹಾಯ ಮಾಡಿದ್ದು ನನಗೆ ತುಂಬಾ ಬೆಲೆ ಕಟ್ಟಲಾಗದ ಸಹಾಯವೆಂದು ತಿಳಿಸಿದಳು. ನಿನಗೆ ಸಹಾಯ ಮಾಡಲು ನನ್ನ ಬಿಟ್ಟರೆ ಬೇರೆ ಯಾರು ಇದ್ದಾರೆ ಹೇಳು ಎಂದು ಹೇಳಿದೆ. ಒಂದು ದಿನ ಅವಳು ನನ್ನನ್ನು ತನ್ನ ಮನೆಗೆ ಭೇಟಿ ನೀಡಲು ಕರೆದಳು. ನಾನು ಎಲ್ಲಿದ್ದೇನೋ ಅಲ್ಲೇ ಅವಳು ವಾಸಿಸುತ್ತಿದ್ದಳು. ನಾನು ಸಹ ಸರಿ, ನೀವು ವಿನಂತಿಸುತ್ತಿದ್ದರೆ ಬರುತ್ತೇನೆ ಎಂದು ಹೇಳಿದೆ. ಒಂದು ದಿನ ನಾನು ನೆಮ್ಮದಿಯಾಗಿ ಊರಿಗೆ ಹೋಗುತ್ತಿದ್ದ ಒಬ್ಬಂಟಿಯಾಗಿ ರೂಮಿನಲ್ಲಿ ಇರಲು ಬೇಸರವಾಗುತ್ತಿತ್ತು ಮತ್ತು ಸಮಯ ಹೋಗುತ್ತಿರಲಿಲ್ಲ. ಅದಕ್ಕಾಗಿ ಊರಿಗೆ ಹೋಗುವಾಗ ಅವಳನ್ನು ಭೇಟಿಯಾಗಿ ಹೋಗೋಣ ಎಂದು ನಿರ್ಧರಿಸಿದೆ. ನಾನು ಅವಳಿಗೆ ಮೊದಲೇ ಫೋನ್ ಮಾಡಿ ನಿಮ್ಮ ಊರಿಗೆ ಬರುತ್ತಿದ್ದೇನೆ, ಬರುವಾಗ ನಿಮ್ಮ ಮನೆಗೆ ಬರುತ್ತೇನೆ ಎಂದು ಹೇಳಿದೆ. ಅವಳು ಬನ್ನಿ ಎಂದು ಹೇಳಿದಳು. ಅವಳು ಹೇಳಿದ ಜಾಗಕ್ಕೆ ನಾನು ಹೋದೆ. ಅವಳು ನನ್ನನ್ನು ಕರೆದುಕೊಂಡು ಹೋಗಲು ಊರಿನ ಹೊರಗೆ ಬಂದಿದ್ದಳು. ಅವರ ಮನೆ ಒಂದು ಮೂಲೆಯಲ್ಲಿ ಇತ್ತು. ಅಲ್ಲಿ ಯಾರೂ ಇರಲಿಲ್ಲ. ನಾನು ಅವಳ ಮನೆಗೆ ಮೊದಲ ಬಾರಿಗೆ ಹೋದೆ. ಅವಳ ಮನೆಯ ಪರಿಸ್ಥಿತಿ ತುಂಬಾನೇ ಬಡತನದಿಂದ ಕೂಡಿತ್ತು. ಅವಳು ನನಗಾಗಿ ಅಡುಗೆ ಮಾಡಿ ಕಾಯುತ್ತಿದ್ದಳು. ಅವಳು ನನಗಾಗಿ ಎಲ್ಲಾ ತಯಾರಿ ಮಾಡಿಕೊಂಡಿದ್ದಳು. ನಾನು ಹೋದ ನಂತರ ಊಟಕ್ಕೆ ಬಡಿಸಿದಳು. 2 ತಿಂಗಳು ಊರಿಗೆ ಬಂದ ಕಾರಣ ಅವಳು ಸ್ವಲ್ಪ ಕಪ್ಪಗಾಗಿದ್ದಳು. ಆದರೆ ಮೊದಲಿಗಿಂತ ಈಗ ಅವಳು ಚೆನ್ನಾಗಿ ತನ್ನನ್ನು ನೋಡಿಕೊಂಡಿದ್ದಳು. ಅವಳ ಆರೋಗ್ಯವು ಸುಧಾರಿಸ ಮೊದಲಿದ್ದ ತೆಳ್ಳಗಿದಳು, ಈಗ ದಪ್ಪವಾಗಿತ್ತು. ಅವಳು ನೋಡಲು ತುಂಬಾ ಸುಂದರವಾಗಿದ್ದಳು. ನಾನು ನಿನಗೆ ಇರುವುದಕ್ಕೆ ಚೆನ್ನಾಗಿದೆ ಎಂದು ಕೇಳಿದೆ. ಅದಕ್ಕೆ ಅವಳು ಅಲ್ಲಿ ಪ್ರತಿದಿನ ಗಂಡನ ಮಾತು ಕೇಳಬೇಕಿತ್ತು ಮತ್ತು ಪ್ರತಿದಿನ ಹೊಡೆತ ತಿನ್ನಬೇಕಿತ್ತು. ನನಗೆ ಅಲ್ಲಿ ಸ್ವಲ್ಪವೂ ಸಂತೋಷ ಸಿಗುತ್ತಿರಲಿಲ್ಲ. ಆದರೆ ಈಗ ಇಲ್ಲಿ ನಾನೇ ರಾಣಿ, ನನ್ನ ಮನಸ್ಸಿಗೆ ಬಂದ ಹಾಗೆ ಇರಬಹುದು ಎಂದು ಹೇಳಿದಳು. ಅವಳು ನನಗೆ ಊಟ ಬಡಿಸಿದಳು. ಅವಳು ಇನ್ನೂ ಊಟ ಮಾಡಿರಲಿಲ್ಲ. ನಾನು ನೀನು ಸಹ ಊಟಕ್ಕೆ ಬಾ, ನಾವಿಬ್ಬರೂ ಒಟ್ಟಿಗೆ ಕುಳಿತು ಊಟ ಮಾಡೋಣ ಎಂದು ಹೇಳಿದೆ. ಬೇಡ ಎಂದು ಹೇಳುತ್ತಿದ್ದಳು. ಆದರೆ ನಾನೇ ಒತ್ತಾಯಿಸಿದೆ. ನಾವಿಬ್ಬರೂ ಹೊಟ್ಟೆ ತುಂಬಾ ಊಟ ಮಾಡಿದೆವು ಮತ್ತು ನಾನು ಮತ್ತು ಅವಳು ಮಾತನಾಡಲು ಕುಳಿತೆವು. ತುಂಬಾ ಹೊತ್ತು ನಮ್ಮಿಬ್ಬರ ಮಾತುಕತೆ ನಡೆಯಿತು. ನನಗೆ ಸಹ ಸಮಯ ಹೋಗುತ್ತಿರಲಿಲ್ಲ. ಮಧ್ಯಾಹ್ನ ಆಗಿತ್ತು. ಆದರೆ ಇದ್ದಕ್ಕಿದ್ದಂತೆ ಹೊರಗಿನ ವಾತಾವರಣ ತಂಪಾಯಿತು. ಮೋಡ ಕವಿದ ವಾತಾವರಣದಿಂದ ನನಗೆ ತುಂಬಾ ಸಂತೋಷವಾಯಿತು. ಆಗ ನಾನು ಆ ದಿನ ನಾನು ರೂಮಿನಲ್ಲಿ ಒಬ್ಬನೇ ಇದ್ದಾಗ ನಿಮಗೆ ಅನಿಸಲಿಲ್ವಾ, ಇದು ಅಪರಿಚಿತ ವ್ಯಕ್ತಿ, ಇವರ ಜೊತೆ ಹೇಗೆ ರಾತ್ರಿ ಕಳೆಯುವುದು ಎಂದು ಕೇಳಿದೆ. ಅದಕ್ಕೆ ಅವಳು ಹೌದು ಅನಿಸಿತು. ಆದರೆ ನೀವು ನನ್ನ ಸಹಾಯಕ್ಕೆ ನನ್ನನ್ನು ರೂಮಿಗೆ ಕರೆದುಕೊಂಡಿರಿ. ಆದರೆ ನಿಜ ಹೇಳಬೇಕೆಂದರೆ ಮೊದಲಿನಿಂದಲೂ ನಿಮ್ಮ ಬಗ್ಗೆ ನನ್ನ ಮನಸ್ಸಿನಲ್ಲಿ ಬೇರೆಯದೇ ಭಾವನೆ ಇತ್ತು. ನನಗೆ ಮೊದಲಿನಿಂದಲೂ ನೀವು ತುಂಬಾ ಇಷ್ಟ. ಅದಕ್ಕಾಗಿಯೇ ನಿಮ್ಮ ರೂಮಿನಲ್ಲಿ ಇರಲು ನನಗೆ ಏನು ಅನಿಸಲಿಲ್ಲ. ನೀವು ತುಂಬಾ ಒಳ್ಳೆಯವರು. ನೀವು ನನಗೆ ರಾತ್ರಿ ಇಡೀ ಮುಟ್ಟಲಿಲ್ಲ, ಸ್ಪರ್ಶಿಸಲಿಲ್ಲ. ನಿಮ್ಮ ಜಾಗದಲ್ಲಿ ಬೇರೆಯವರು ಯಾರಾದರೂ ಇದ್ದಿದ್ದರೆ ಏನಾಗುತ್ತಿತ್ತೋ ಗೊತ್ತಿಲ್ಲ. ನಿಜವಾಗಿಯೂ ನೀವು ಒಳ್ಳೆಯ ಮನಸ್ಸಿನವರು ಎಂದು ಹೇಳಿದಳು. ಇದನ್ನು ಕೇಳಿ ನನಗೆ ಸಂತೋಷವಾಯಿತು. ನಾನು ನಿಜವಾಗಿಯೂ ನಿನಗೆ ನಾನು ಇಷ್ಟನ ಎಂದು ಕೇಳಿದೆ. ಅದಕ್ಕೆ ಅವಳು ನೀವು ಇಷ್ಟವಾಗದಿದ್ದರೆ ನಾನು ನಿಮಗೆ ಮತ್ತೆ ಫೋನ್ ಮಾಡುತ್ತಿರಲಿಲ್ಲ. ನಾನು ನಿಮಗೆ ಎಷ್ಟು ಬಾರಿ ಫೋನ್ ಮಾಡಲು ಪ್ರಯತ್ನಿಸಿದೆ ಗೊತ್ತಾ, ಆದರೆ ನನಗೆ ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಸಾಧ್ಯವಾಗಲಿಲ್ಲ. ಅವಳ ಈ ಮಾತುಗಳನ್ನು ಕೇಳಿ ನಾನು ಆಶ್ಚರ್ಯಚಕಿತನಾದೆ. ನಾವಿಬ್ಬರೂ ಪಕ್ಕದಲ್ಲಿ ಕುಳಿತೆವು. ಮನೆಯಲ್ಲಿ ಯಾರೂ ಇರಲಿಲ್ಲ, ನಾವಿಬ್ಬರೇ ಇದ್ದೆವು. ಅವಳು ನೋಡಲು ಸುಂದರವಾಗಿದ್ದಳು ಮತ್ತು ನನ್ನ ಭಾವನೆಗಳು ಬೇರೆಯಾಗಿದ್ದವು. ಅವಳಲ್ಲಿ ವಿಶೇಷವಾದ ಪ್ರೀತಿ ಇತ್ತು. ಇಂದು ಅವಳು ಸುಂದರವಾಗಿ ಕಾಣುತ್ತಿದ್ದಳು. ನಾನು ಅವಳ ಕಡೆ ನೋಡುತ್ತಿದ್ದೆ. ಅವಳು ನಾಚಿಕೊಳ್ಳುತ್ತಿದ್ದಳು. ಆದರೆ ಅವಳು ನನ್ನನ್ನು ಇಷ್ಟಪಡುತ್ತಾಳೆಂದು ನನಗೆ ಅರ್ಥವಾಗಿತ್ತು. ನಾನು ಮಾತನಾಡುವಾಗ ಆ ದಿನ ನಮ್ಮಿಬ್ಬರ ನಡುವೆ ಏನೂ ಆಗಲಿಲ್ಲ. ಆದರೆ ಇಂದು ಏನಾದರೂ ನನ್ನಿಂದ ಆದರೆ ನಿನಗೆ ಇಷ್ಟವಾಗುತ್ತಾ ಎಂದು ಕೇಳಿದೆ. ಆಗ ಅವಳು ನಾಚಿಕೊಳ್ಳುತ್ತಿದ್ದಳು. ನಾನು ಖಂಡಿತವಾಗಿಯೂ ನಿನಗೆ ಇಷ್ಟನಾ ಎಂದು ಕೇಳಿದೆ. ಅವಳು ಏನು ಹೇಳಲಿಲ್ಲ, ಕೇವಲ ನಾಚಿಕೊಂಡಳು. ಅವಳು ನನ್ನನ್ನು ತುಂಬಾ ಇಷ್ಟಪಡುತ್ತಾಳೆಂದು ನನಗೆ ಅರ್ಥವಾಗಿತ್ತು. ನಾನು ಅವಳ ಪಕ್ಕದಲ್ಲಿ ಹೋಗಿ ಕುಳಿತೆ. ನಾನು ಅವಳನ್ನು ಪ್ರೀತಿಸಲು ಪ್ರಾರಂಭಿಸಿದೆ. ಅವಳು ತುಂಬಾ ಸುಂದರವಾಗಿದ್ದಳು. ನನ್ನ ಪ್ರೀತಿಯನ್ನು ನಾನು ಅವಳಿಗೆ ನೀಡುತ್ತಿದ್ದೆ. ನಾನು ಅವಳಿಗೆ ಒಳ್ಳೆಯ ಸಂತೋಷ ನೀಡುತ್ತಿದ್ದೆ. ನಾನು ಅವಳನ್ನು ಹತ್ತಿರ ತೆಗೆದುಕೊಂಡು ಹುಚ್ಚನ ತರಹ ಪ್ರೀತಿಸಲು ಪ್ರಾರಂಭಿಸಿದೆ. ಅವಳು ಆನಂದದಿಂದ ನರಳುತ್ತಿದ್ದಳು. ಇಷ್ಟು ದಿನ ನಾನು ನಿಮ್ಮ ಹೆಸರಿನಲ್ಲಿ ಬದುಕುತ್ತಿದ್ದೆ. ನನ್ನ ಕಣ್ಣ ಮುಂದೆ ನೀವೇ ಬರುತ್ತಿದ್ದೀರಿ. ಆದರೆ ನಿಮ್ಮನ್ನು ಹೀಗೆ ಹತ್ತಿರ ತೆಗೆದುಕೊಳ್ಳುವಾಗ ತುಂಬಾ ಸಂತೋಷವಾಗುತ್ತಿದೆ ಎಂದು ಹೇಳಿದಳು. ನಾನು ಸಹ ನಿನ್ನ ಬಗ್ಗೆ ನನಗೆ ತುಂಬಾ ಪ್ರೀತಿ ಇತ್ತು. ಯಾವಾಗ ನಿನ್ನನ್ನು ಪ್ರೀತಿಸುತ್ತೇನೋ ಎಂದು ಕಾಯುತ್ತಿದ್ದೆ ಎಂದು ಹೇಳಿದೆ. ಆಗ ಅವಳು, ದಯವಿಟ್ಟು ಜೋರಾಗಿ ಮಾತನಾಡಬೇಡಿ, ನೀವು ಏನೇ ಮಾಡಿದರೂ ಸರಿ, ಈಗ ನಾನು ನಿಮ್ಮವಳು ಎಂದು ಹೇಳಿದಳು. ನಾನು 15 ದಿನಗಳ ಕಾಲ ಊರಿನಲ್ಲೇ ಇರುತ್ತೇನೆ, ಪ್ರತಿದಿನ ಭೇಟಿಯಾಗೋಣ ಎಂದು ಹೇಳಿದೆ. ಅದಕ್ಕೆ ಅವಳು, ಸರಿ, ನೀವು ಎಲ್ಲಿಗೆ ಹೇಳುತ್ತೀರೋ ಅಲ್ಲಿಗೆ ನಾನು ಬರಲು ಸಿದ್ಧ ಎಂದು ಹೇಳಿದಳು. ಅಲ್ಲಿಂದ ನಮ್ಮ ಭೇಟಿ ಯಾವಾಗಲೂ ಆಗುತ್ತಿತ್ತು. ಕತೆ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.